ಕೊಟ್ಟ ಖಾತೆಯನ್ನ ನಿಭಾಯಿಸಿದ್ರೆ ನಿಭಾಯಿಸಿ, ಇಲ್ಲ ಅಂದ್ರೆ ರಾಜೀನಾಮೆ ಕೊಡೋ ಹಾಗಿದ್ರೆ ಕೊಟ್ಟು ಬಿಡಿ. ಈ ಆನಂದ್ ಸಿಂಗ್ ಬಹಿರಂಗವಾಗಿ ಏನ್ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ, ತನಿಖೆ ಖಾತೆ ಚೇಂಜ್ ಮಾಡಿಕೊಡಿ ಅಂತ ಹೇಳಿ ದೆಹಲಿಯಿಂದಲೇ ಅವರಿಗೆ ಈ ಸಂದೇಶ ಹಾಗಾದ್ರೆ ಬಂದಿದೆಯಾ ನೋಡಿ. ಕೊಟ್ಟ ಖಾತೆಯಲ್ಲಿ ನಿಭಾಯಿಸೋದಾದ್ರೆ ನಿಭಾಯಿಸಿ, ಅದರಲ್ಲೇ ಮುಂದುವರಿಯೋದಾದ್ರೆ ಮುಂದುವರಿರಿ, ಇಲ್ಲ ಅಂತಂದ್ರೆ ರಾಜೀನಾಮೆ ಕೊಡ್ತೀನಿ, ನಾನು ರಾಜಕಾರಣದಿಂದನೇ ದೂರ ಆಗ್ಬಿಡ್ತೀನಿ ಅಥವಾ ಸಕ್ರಿಯ ರಾಜಕಾರಣದಲ್ಲಿ ಇರಲ್ಲ ಅಂತ ನೀವು ಬೆದರಿಕೆ ಹಾಕೋದು ಬೇಡ. ರಾಜೀನಾಮೆ ಕೊಡೋದಾದ್ರೆ ಕೊಟ್ಟುಬಿಡಿ, ಈ ತರ ಆಟ ಆಡಕ್ ಹೋಗ್ಬೇಡಿ ಅಂತ ವರಿಷ್ಠರಿಂದಲೇ ಎಚ್ಚರಿಕೆ ಬಂದಿದೆಯಂತೆ. ಹಾಗಾಗಿ ಆನಂದ್ ಸಿಂಗ್ ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ ಅಂತ ಒಂದು ಇನ್ಫಾರ್ಮೇಶನ್ ಇದೆ. ಕೊಟ್ಟ ಖಾತೆಯಲ್ಲೇ ಹಾಗಾದ್ರೆ ಮುಂದುವರಿತಾರಾ? ಅದಕ್ಕೆ ಪೂರಕ ಅನ್ನುವಂತ ಒಂದು ಬೆಳವಣಿಗೆ. ವಿಕಾಸಸೌಧದಲ್ಲಿ ಆನಂದ್ ಸಿಂಗ್ ಕೊಠಡಿಗೆ ಒಂದು ನಾಮಫಲಕವನ್ನ ಹಾಕಿದ್ದಾರೆ, ಬೋರ್ಡ್ ಅನ್ನ ಹಾಕಿದ್ದಾರೆ. ಇಷ್ಟು ದಿನ ಆ ತರದ ಪ್ರಕ್ರಿಯೆ ಆಗಿಲ್ಲ, ನಾನಂತೂ ಆ ಖಾತೆಯ ಇನ್ಚಾರ್ಜೇ ತಗೊಳ್ಳೋದಿಲ್ಲ ಅಂತ ದಿಟ್ಟ ನಿರ್ಧಾರಕ್ಕೆ ಆನಂದ್ ಸಿಂಗ್ ಬಂದಿದ್ರು. ಆದ್ರೆ ದೆಹಲಿಯಿಂದ ವರಿಷ್ಠರಿಂದಲೇ ಒಂದು ಮೆಸೇಜ್ ಬಂದಿದೆ, ಅದೇ ಖಾತೆ ಕೊಡೋದು, ಅದ್ರಲ್ಲೇ ಕಂಟಿನ್ಯೂ ಆಗ್ತೀರಾ, ಚಾರ್ಜ್ ತಗೊಂಡು ಮುಂದುವರಿತೀರಾ ಅಂದ್ರೆ ಮುಂದುವರಿರಿ, ರಾಜೀನಾಮೆ ಕೊಡ್ತೀನಿ ಅಂತ ಏನಾದ್ರೂ ನೀವು ಆ ತರದ ದಿಟ್ಟ ನಿರ್ಧಾರ ತಗೊಂಡಿದ್ರೆ ರಾಜೀನಾಮೆ ಕೊಟ್ಟು ಬಿಡಿ, ಅನಗತ್ಯ ಕಾಲಹರಣ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಬಂದಿದೆಯಂತೆ. ಹಾಗಾಗಿ ಈ ಸೂಚನೆ ಬರ್ತಾ ಇದ್ದಂತೆ ನಾಮಫಲಕವನ್ನ ಅಳವಡಿಕೆ ಮಾಡಿದ್ದಾರೆ. ವಿಕಾಸಸೌಧದ ನೆಲಮಹಡಿಯಲ್ಲಿ ಅವ್ರ ಕೊಠಡಿ ಇದೆ. ಎಸ್, ನಾವೀಗ ತೋರಿಸ್ತಾ ಇದೀವಲ್ಲ ನೇಮ್ ಬೋರ್ಡ್ ಇದೆ. ಆನಂದ್ ಸಿಂಗ್ ಪ್ರವಾಸೋದ್ಯಮ, ಪರಿಸರ ಮತ್ತು ಜೀವಿಶಾಸ್ತ್ರ ಸಚಿವರು. ಇವಾಗ ಕೊಟ್ಟಿರುವಂತ ಖಾತೆ ಅದು, ಆದ್ರೆ ತನಗೆ ಈ ಖಾತೆ ಬೇಡ, ಸ್ವಲ್ಪ ಇಂಪಾರ್ಟೆನ್ಸ್ ಇರುವಂತ ಖಾತೆ ಬೇಕು, ಅದ್ರ ಜೊತೆಯಲ್ಲಿ ಬಳ್ಳಾರಿಯ ಉಸ್ತುವಾರಿ ಸಚಿವನಾಗಿನೂ ಕೂಡ ನಂಗೆ ಕರ್ತವ್ಯ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಬೇಡಿಕೆಯನ್ನ ಇಟ್ಟಿದ್ರಂತೆ ಆನಂದ್ ಸಿಂಗ್. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ್ ಪಟೇಲ್. ಚಿದಾನಂದ್ ಪಟೇಲ್, ಈಗ ಆನಂದ್ ಸಿಂಗ್ಗೆ ವರಿಷ್ಠರಿಂದ ಮೆಸೇಜ್ ಬಂದಿರೋದು ನಿಜಾನ? ಬಂದಿದ್ರೆ ಯಾವ ತರದ ಮೆಸೇಜ್ ಬಂದಿದೆ? ಈಗ ಆನಂದ್ ಸಿಂಗ್ ಅವರ ರಾಜಕೀಯ ಹೆಜ್ಜೆ ಇದೆಯಲ್ಲ, ಅದು ಒಂಥರ ಕುತೂಹಲ ಮೂಡಿಸ್ತಿದೆ. ಸೊ ಮೊನ್ನೆ ಒಂಥರ ಜಿಜ್ಞಾಸೆ ಮಾತುಗಳು, ಈಗ ದೇವರೇ ಇಚ್ಛೆ ಹೆಂಗಿರುತ್ತೋ ಗೊತ್ತಿಲ್ಲ, ರಾಜಕೀಯ ಪುನರ್ ಆರಂಭ ಆಗ್ಬೋದು ಅಥವಾ ಇಲ್ಲಿಗೆ ಫುಲ್ ಸ್ಟಾಪ್ ಬೀಳ್ಬೋದು ಅಂತ ಹೇಳಿದ್ರು. ಇವಾಗ ವಿಶ್ವೇಶ್ವರ ಹೆಗಡೆ ಕಾಗೇರನ್ನ ಮೀಟ್ ಮಾಡಕ್ ಹೋಗಿದ್ದಾರೆ ಅಂತ ಒಂದಿಷ್ಟು ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಈಗ ರಾಜಕೀಯ ಹೆಜ್ಜೆ ಯಾವ ತರದ್ ಇರ್ಬೋದು ಆನಂದ್ ಸಿಂಗ್ ಅವರದ್ದು?
ಶರ್ಮಿತಾ ಶೆಟ್ಟಿ, ಕರ್ನಾಟಕದಲ್ಲಂತೂ ಒಂದಷ್ಟು ಜನ ರಾಜಕಾರಣಿಗಳಿಗೆ ಎಂ ಎಲ್ ಎ ಆಗೋದು, ಸಚಿವರ ಸಚಿವರಾಗುವಂಥದ್ದು ಅದೊಂದು ಪ್ಯಾಷನ್ ಮತ್ತು ಸ್ಟೇಟಸ್. ಯಾಕಂತೇಳಿದ್ರೆ ಸಾವಿರಾರು ಕೋಟಿ ಒಡೆಯರಿರ್ತಾರೆ, ಅವರಿಗೆ ಸಚಿವರಾಗುವಂಥದ್ದೇ ಒಂದು ದೊಡ್ಡ ಸ್ಟೇಟಸ್. ಆಗ ಆದ ಇದರ ಭಾಗವಾಗಿ ಆನಂದ್ ಸಿಂಗ್ ಕೂಡ ಇದೇ ತರಹದ ಗುಂಪಿನಲ್ಲಿ ಬರುವಂಥ ವ್ಯಕ್ತಿ. ಅಲ್ಲದೆ ಪ್ರಮುಖವಾಗಿ ಆನಂದ್ ಸಿಂಗ್ ರವರಿಗೆ ಈಗಾಗಲೇ ಈ ಹಿಂದೆ ಸಚಿವರಾದ ಸಂದರ್ಭದಲ್ಲೂ ಕೂಡ ಪರಿಸರ ಮತ್ತು ಜೀವಶಾಸ್ತ್ರ ಸಚಿವರಾದರು, ಎರಡು ವರ್ಷಗಳ ಕಾಲ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಅವರು ಕೇವಲ ಡಿಸ್ಟಿಕ್ ವಿಸಿಟ್ ಕೊಟ್ಟಿರುವಂಥದ್ದು ಕೇವಲ ಐದು ಜಿಲ್ಲೆಗಳಿಗೆ ಮಾತ್ರ. ಅಂದ್ರೆ ಇವರಿಗೆ ಎಷ್ಟರ ಮಟ್ಟಿಗೆ ಆಸಕ್ತಿ ಇದೆ ಮತ್ತು ಆ ಖಾತೆ ಮೇಲೆ ಎಷ್ಟು ಪ್ರೀತಿ ಇದೆ ಮತ್ತು ಸಚಿವ ಸ್ಥಾನ ಅನ್ನೋದು ಇವರಿಗೆ ಎಷ್ಟರ ಮಟ್ಟಿಗೆ ಅದು ಸ್ಟೇಟಸ್ ಅನ್ನೋದು ಇದು ನಿಮಗೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ. ಇದೀಗ ಅವರು ಇಂಧನ ಮತ್ತು ಲೋಕೋಪಯೋಗಿ ಖಾತೆ ಅಂತದಕ್ಕೆ ಕೈ ಹಾಕಿರುವಂಥದ್ದು. ಆದರೆ ಈಗಾಗಲೇ ಬಿಜೆಪಿ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಯಾವುದೇ ಕಾರಣಕ್ಕೂ ಕೂಡ ಖಾತೆ ಬದಲಾವಣೆ ಇಲ್ಲ, ಇರುವ ಖಾತೆಯಲ್ಲಿ ಮುಂದುವರಿಯಿರಿ ಮತ್ತು ಇರುವ ಖಾತೆಯಲ್ಲಿ ಕೆಲಸವನ್ನು ಮಾಡಿ. ಒಂದು ವೇಳೆ ನಿಮಗೆ ಖಾತೆ ಅಗತ್ಯ ಇಲ್ಲ ಮತ್ತು ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾವು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಲ್ಲ, ತಾವು ರಾಜೀನಾಮೆ ಕೊಡ್ಬೋದು. ಆ ರಾಜೀನಾಮೆ ನೀವು ಕೊಡ್ತಕ್ಕಂಥ ಸಚಿವ ಸ್ಥಾನ ರಾಜೀನಾಮೆಯನ್ನ ಮುಖ್ಯಮಂತ್ರಿಗಳು ಏನು ರಾಜೀನಾಮೆ ಪಡಿತಾರೆ ಮತ್ತು ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ, ಅದಕ್ಕೆ ಅವರು ಸದಾ ಸಿದ್ಧರಾಗಿದ್ದಾರೆ. ಆ ಮುಖಾಂತರ ಸಂದೇಶವನ್ನು ರವಾನೆ ಮಾಡಿದ್ರಿಂದ ಎಲ್ಲೊಂದ್ ಕಡೆ Anand Singhಗೆ ಇದು ಆತಂಕ ಅಂತಲೇ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಮತ್ತೆ ಉಪಚುನಾವಣೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಯಾವುದೇ ಕಾರಣ ಕೂಡ ಸರ್ಕಾರ ಅವರಿಗೆ ಎಂಟರ್ಟೈನ್ ಮಾಡಲ್ಲ, ಮುಖ್ಯಮಂತ್ರಿಗಳು ಎಂಟರ್ಟೈನ್ ಮಾಡಲ್ಲ, ಜಿಲ್ಲೆಯ ಸ್ಥಳೀಯ ಸಚಿವರುಗಳು ಎಂಟರ್ಟೈನ್ ಮಾಡಲ್ಲ ಮತ್ತು ಕಾರ್ಯಕರ್ತರುಗಳು ಕೂಡ ಎಂಟರ್ಟೈನ್ ಮಾಡಲ್ಲ. ಈ ಆತಂಕ ಕೂಡ ಎದುರಾಗಿದೆ ಅಂತ ಹೇಳಲಾಗ್ತಿದೆ. ಇನ್ನೊಂದು ಕಡೆ ಎಲ್ಲೊಂದು ಕಡೆ ಬಿಜೆಪಿ ಹೈಕಮಾಂಡ್ ನೇರವಾಗಿ ಹೇಳಿರುವಂಥದ್ದು, ಯಾಕಂತ ಹೇಳಿದ್ರೆ ಈಗಾಗಲೇ ಇಂಧನ ಖಾತೆಯನ್ನ ಸಂಘ ಪರಿವಾರದ ಸೂಚನೆ ಮೇರೆಗೆ ವಿ ಸುನೀಲ್ ಕುಮಾರ್ ಅವರಿಗೆ ಬಸವರಾಜ ಬೊಮ್ಮಾಯಿ ಅವರು ಅವರಿಗೆ ಇಂಧನ ಖಾತೆಯನ್ನು ಕೊಟ್ಟಿರುವಂಥದ್ದು. ಇನ್ನು ಲೋಕೋಪಯೋಗಿ ಖಾತೆಯನ್ನ ಯಡಿಯೂರಪ್ಪನವರ ಆಪ್ತರಾಗಿದ್ದ ಕಾರಣಕ್ಕಾಗಿ, ಯಡಿಯೂರಪ್ಪ ಟೀಮ್ಗೆ ಸೇರಬೇಕಾಗಿದ್ದ ಕಾರಣಕ್ಕಾಗಿ B J P high command C C Patil ರವರಿಗೆ ಕೊಟ್ಟಿರುವಂಥದ್ದು. ಹಾಗಾಗಿ ಎರಡು ಖಾತೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನಿಮಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ತಾವು ರಾಜೀನಾಮೆ ಕೊಟ್ಟು ಎದ್ದು ನಡಿಬಹುದು ಎಂಬ ಖಡಕ್ ಸಂದೇಶ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಎಲ್ಲೊಂದು ಕಡೆ Anand Singh ಆತಂಕಕ್ಕೊಳಗಾಗಿ ಎಲ್ಲೊಂದು ಕಡೆ ಪ್ಲೇಟ್ ಅನ್ನು ಚೇಂಜ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಇದರ ಭಾಗವಾಗಿ ಇವತ್ತು ಅವರ ಕಚೇರಿಯಲ್ಲಿ ಅವರ ನಾಮ Anand Singh ರವರು ಇರ್ತಕ್ಕಂಥ ಹೆಸರು ಇರ್ತಕ್ಕಂಥ ನಾಮಫಲಕವನ್ನು ಹಾಕುವ ಮುಖಾಂತರ ಎಲ್ಲ ಒಂದ್ ಕಡೆ ಏನು ರಾಜಿ ಸಂಧಾನಕ್ಕೆ ಬಂದಿದ್ದಾರೆ. ಆ ಮುಖಾಂತರ ತಮ್ಮ ಅವರ ಬ್ಲಾಕ್ ಮೇಲ್ ತಂತ್ರ ಫಲಿಸೋದಿಲ್ಲ ಎಂಬ ಮೆಸೇಜ್ ಅನ್ನು ಹೈಕಮಾಂಡ್ ಯಾವಾಗ ಕೊಡ್ತು ಅದಾದ್ಮೇಲೆ ಒಂದಷ್ಟು ಸಾಫ್ಟ್ ಆಗಿದ್ದಾರೆ ಅಂತ ಹೇಳಲಾಗ್ತದೆ.
At the same time Patel, ಇಲ್ಲಿ ನೋಡ್ಬೇಕು, ಬಿಜೆಪಿ ಸರ್ಕಾರ ರಚನೆ ಆದಂತ ಟೈಮಿಂದ ನಾವು ನೋಡ್ತಾ ಇದ್ದೀವಿ ಅನಗತ್ಯವಾಗಿ ಕಾಲಹರಣ.
ಇದೇ
ನೋಡಿ, ಈಗ ಎರಡು ಡಿಪಾರ್ಟ್ಮೆಂಟ್ ಅಲ್ಲಿ ಇವ್ರು ಇನ್ಚಾರ್ಜೇ ತಗೊಂಡಿಲ್ಲ ಅಂದ್ರೆ ಎಷ್ಟು ಪೆಂಡಿಂಗ್ ಕೆಲಸಗಳು ಉಳಿದು ಹೋಗ್ಬಿಟ್ಟಿರ್ತವೆ. ಅದು ಕೊರೋನಾದಂತ ಈ ಸಂದರ್ಭದಲ್ಲಿ ಸಾಕಷ್ಟು ಕೆಲಸ ಇದ್ದೇ ಇದೆ, ಅದು ಪೆಂಡಿಂಗ್ ಉಳಿದಿರೋದನ್ನ ಇವ್ರು ಕ್ಲಿಯರ್ ಮಾಡ್ತಾ ಬರ್ಬೇಕು. ಬಟ್ ಜನ ಕೂಡ ಇವಾಗ ಕೈ ತೋರ್ಸ್ ಮಾತಾಡುವಂತ ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರೆ, ಪಕ್ಷಕ್ಕೂ ಕೂಡ ಡ್ಯಾಮೇಜ್ ಆಗ್ತಿದೆ ಇದರಿಂದ.
ಶರ್ಮಿತಾ ಶೆಟ್ಟಿ, Anand Singh ರವರ ಇಲಾಖೆಯಲ್ಲಿ ಇರ್ತಕ್ಕಂಥ ಅನೇಕ ಅಧಿಕಾರಿಗಳು ಹೇಳ್ತಾರೆ ಇವ್ರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗಲ್ಲ, ಕನ್ನಡ ಸರಿಯಾಗಿ ಓದ್ಲಿಕ್ಕೆ ಬರಲ್ಲ, ಅರ್ಥನೂ ಆಗಲ್ಲ, ಇವ್ರಿಗೊಂಥರ ಪ್ಯಾಷನ್ ಮತ್ತು ಇದೊಂಥರ ಸ್ಟೇಟಸ್ ಆಯ್ತಾ. ಇಂಥವ್ರು ಸಚಿವರಾಗೋ ಬದಲು ಬೇರೆ ಯಾರಾದರೂ ಆಸಕ್ತಿ ಇರ್ತಕ್ಕಂಥವ್ರು ಸರಿಯಾಗಿ ಕನ್ನಡ ಬರ್ತಕ್ಕಂಥವ್ರು ಮಾಡಿದ್ರೆ ಎಲ್ಲ ಒಂದ್ ಕಡೆ ಒಂದಷ್ಟು ಕೆಲಸ ಆಗುತ್ತೆ ಅಂತೇಳಿ ಅವರ ಇಲಾಖೆಯಲ್ಲಿ ಇರ್ತಕ್ಕಂಥ ಅನೇಕ ಅಧಿಕಾರಿಗಳು ಕೂಡ ಈ ಮಾತನ್ನು ಹೇಳ್ತಾರೆ. ಮತ್ತು ಈ ಹಿಂದೆ ಇದ್ದಂಥ ಪರಿಸರ ಜೀವಶಾಸ್ತ್ರ ಇಲಾಖೆಯಲ್ಲಿ ಇದ್ದಂಥ ಅಧಿಕಾರಿಗಳು ಇದೇ ಮಾತನ್ನು ಹೇಳ್ತಾರೆ. ಮತ್ತು ಇದೇ ಕಾರಣಕ್ಕಾಗಿ ಕೇವಲ ಐದು ಜಿಲ್ಲೆಗಳಿಗೆ ಮಾತ್ರ ವಿಸಿಟ್ ಕೊಟ್ಟಂತವ್ರು ಇವರಿಗೆ ಅಗತ್ಯ ಇಲ್ಲ. ಎಲ್ಲ ಒಂದ್ ಕಡೆ ಇದೊಂಥರ black ಮೇಲ್ ತಂತ್ರ, ಇಂಧನ ಖಾತೆ ಇದ್ರೆ ಅದು ಬೇರೆ ಬೇರೆ.
Right the same time Shashikala Jolle ಅವರು ಅವ್ರ ವಿಚಾರನೂ ಪ್ರಸ್ತಾಪ ಮಾಡ್ಲೇಬೇಕು. Anand Singh ತರ ಬಹಿರಂಗ.